ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಪರಿಸರದ ಬಗ್ಗೆ ಮಾತನಾಡ್ತಾ ಹೋಗ್ತಾ ಇದ್ವಿ. ಪರಿಸರದ ಬಗ್ಗೆ ಇನ್ನೂ ಒಂದು ವಾರ ಕಾರ್ಯಕ್ರಮ ಕೊಟ್ಟು ಪರಿಸರದ ಬಗ್ಗೆ ಇದೆ. ಪ್ಲಾಸ್ಟಿಕ್ಕನ್ನು ಯಾವ ಥರನ ನಿರ್ಬಂಧ ಮಾಡಬೇಕು, ಹಸಿ ಕಸ ಮತ್ತು ಒಣ ಕಸವನ್ನು ಹೇಗೆ ವಿಂಗಡಣೆ ಮಾಡಬೇಕು, ಅದನ್ನು ಹೆಂಗೆ ಸಾಗಿಸ್ಬೇಕು ಅಂತಕ್ಕಂಥ ವಿಚಾರ ತುಂಬ ಇದೆ. ಇವತ್ತು ಏಳನೇ ತರಗತಿ ವಿದ್ಯಾರ್ಥಿನಿ ಮರದ ಬಗ್ಗೆ ಒಂದು ಪದ್ಯವನ್ನು ಬರ್ಕೊಂಡ್ಬಂದಿದ್ದಾರೆ. ಮರದಂತೆ ನರನಿಲ್ಲ. ಮಕ್ಕಳೇ, ಮರದಂತೆ ನರನಿಲ್ಲ. ನರ ಅಂದ್ರೆ ಯಾರಿಲ್ಲಿ?
ಮನುಷ್ಯ.
ಮಾನವ, ಮನುಷ್ಯ. ಮರ, ನರ ಎಂಥ ಪದಗಳು ಹೇಳಿ ಜೋರಾಗಿ? ಪ್ರಾಸ ಪದಗಳು. ಮರ, ನರ. ಇವತ್ತು ಆ ಮರದಂತೆ ನರನಿಲ್ಲ ಅಂತಕ್ಕಂಥ ಒಂದು ಪದ್ಯವನ್ನು ಪರಿಚಯ ಮಾಡ್ಕೊಳ್ಳಿ ನಾನು.
ನನ್ನ ಹೆಸರು ಬಿಂದ್ಯಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮರದಂತೆ ನರನಿಲ್ಲ, ಬದುಕಬಲ್ಲದು ಮರವು 300 ವರುಷ, ಇರಲಾರ ನರನು ಬರೇ 100 ವರುಷ. ಬಿಸಿಲ ಬೇಗೆಗೆ ಬಂದು ಚಳಿಯ ಮಳೆಯಲ್ಲಿ ನೆಂದು ಕೊಳೆತ ಕಸಗೊಬ್ಬರವ ತಿಂದು ಬಾಳುವ ಮರಕ್ಕೆ ಸಾಟಿ ಇಲ್ಲದ ನರನ ಬದುಕಿಗಿದು ನಾಚಿಕೆ. ಇಂದು ಬೆಳೆದಿಹುದು ತಾನೊಂದು ಹೆಮ್ಮರವಾಗಿ, ಬೇರ ನಿಡಿದಿಹ ಮಣ್ಣ ನಂಬಿಹುದು ಸ್ಥಿರವಾಗಿ.
ಕೇಳಿಸ್ಕೋಬೇಕು ಜೋರಾಗಿ.
ಬಂದ ದಾರಿಯ ಮರೆತ ಮನುಜನೇ ನಿನಗಾಗಿ ಕೊಡುತ್ತಿಹುದು ಒಂದೊಂದು ಪಾಠವ ಬದುಕಿಗಾಗಿ.
ನಿಧಾನ ಕೆಲವು ಸ್ವರ.
ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ.
ಎರಡು ಸರಿ ಹೇಳು. ದೂರದಲ್ಲಿರುವ ಮರಕ್ಕೆ ನೀರನ್ನು ಎರಡೆರಡು ಸರಿ ಹೇಳು.
ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ.
ಇನ್ನೊಂದು ಸರಿ ಹೇಳು. ಮೃಷ್ಟಾನ್ನ ಭೋಜನವಾದ ನೀರನ್ನು.
ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ. ಮರಕ್ಕೆ ಮನೆ ಇಲ್ಲ, ಮಲಗಲು ನೆಲೆ ಇಲ್ಲ,
ಇನ್ನೊಂದು ಸರಿ ಹೇಳು ಅದನ್ನ. ಪ್ರತಿಯೊಂದು ವಾಕ್ಯ ಎರಡೆರಡು ಸರಿ ಹೇಳು.
ನಿಂತ ನೆಲೆಯಲ್ಲೇ ಸಂತಸವ ಬೀರುವುದು, ಸಂತ ಋಷಿಗಳಿಗೂ ತನ್ನಾಶ್ರಯವ ನೀಡುವುದು. ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ. ಮರಕ್ಕೆ ಮನೆ ಇಲ್ಲ, ಮಲಗಲು ನೆಲೆ ಇಲ್ಲ, ನಿಂತ ನೆಲೆಯಲ್ಲೇ ಸಂತಸವ ಬೀರುವುದು, ಸಂತ ಋಷಿಗಳಿಗೂ ತನ್ನಾಶ್ರಯವ ನೀಡುವುದು. ಎಲ್ಲ ಪಡೆದಿಹ ಮನುಜ ಮರಕ್ಕೇನೂ ಕೊಡಲಿಲ್ಲ, ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ. ಮಡದಿಗೊಂದು ಹೂವ ಮುಡಿಸಿ, ಮಗುವಿಗೊಂದು ಹಣ್ಣ ತಿನ್ನಿಸಿ, ಮನೆಗೆ ಒಂದು ತೊಲೆಯನಿಟ್ಟು ಸೂರು ಕೊಟ್ಟೆದೆವು ಮರದಿಂದ, ಕೊನೆಗಡಿಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದು ಮರದಿಂದ. ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು, ತಿಂದ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವ ನೆಟ್ಟು. ನೆಟ್ಟು ಬೆಳೆಸಿದರೆ ಒಂದೊಂದು ಮರವನ್ನು, ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು ನಿನ್ನ. ಹಸಿರನುಳಿಸದೆ ಮನುಜನುಸಿರು ಉಳಿಯುವುದಿಲ್ಲ, ಮರವ ಬೆಳೆಸದೆ ಮನುಜನ ಬಾಳಿಗಿದು ಒಳಿತಲ್ಲ. ಒಬ್ಬೊಬ್ಬರೊಂದೊಂದು ಗಿಡವ ನೆಟ್ಟರೆ ಸಾಕು, ಪರಿಸರದ ಬದುಕಿಗೆ ಕೈ ಹಿಡಿಯಬೇಕು. ಮನೆಗೊಂದು ಮರದಂತೆ, ಊರಿಗೊಂದು ವನದಂತೆ, ಆಧುನಿಕ ಬದುಕಿಗಿದು ಸಾಲದಂತೆ. ಒಬ್ಬೊಬ್ಬ ಮನುಜನಿಗೊಂದೊಂದು ಮರದಂತೆ, ಒಂದೊಂದು ಊರಿಗೊಂದು ಹತ್ತಾರು ವನದಂತೆ ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ, ನಮಗಿಲ್ಲ ಚಿಂತೆ.
ಕೊಡಿ.
ಧನ್ಯವಾದಗಳು.
ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಕವನ ನೋಡಿ. ಕೇವಲ ಇದನ್ನು ಓದಿ ಮುಚ್ಚಿಟ್ಬಿಟ್ರೆ ಅರ್ಥ ಸ್ವಾರಸ್ಯ ನಿಮ್ಗೆ ಹೋಗ್ತಾ ಇಲ್ಲ. ಎಷ್ಟೋ ಜನ ಏಕಾಗ್ರತೆ ಇಲ್ಲ ನೋಡಿ, ಏಕಾಗ್ರತೆ ಬೇಕಾಗುತ್ತೆ. ಎಂತೆಂಥ ಲೈನುಗಳಿದ್ವು ಅಂತಂದ್ರೆ, ಎಂತೆಂಥ ಲೈನುಗಳು.
ಏನಂತಾರೆ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ, ದೂರದಲ್ಲಿರುವ ಮರಕ್ಕೆ ನೀರೆರೆದವರಿಲ್ಲ. ಎಲ್ಲೋ ಒಂದ್ ಕಡೆ ದೂರದಲ್ಲಿ ಮರ ಇದೆ, ಅದಕ್ಕೆ ಯಾರು ನೀರನ್ನ ಎರೆಯಲಿಲ್ಲ. ಮೃಷ್ಟಾನ್ನ ಭೋಜನವನ್ನ ಆ ಮರ ಕೇಳಲಿಲ್ಲ. ಮರಕ್ಕೆ ಮನೆಯಿಲ್ಲ. ಮಕ್ಕಳೇ, ನಾವೊಂದ್ ಸ್ವಲ್ಪ ಮಳೆ ಗುಡುಗು ಸಿಡಿಲು ಬಂದ್ರೆ ಒಳಗಡೆ ಓಡೋಗಿ ನಿಂತ್ಕೊಂಡ್ಬಿಡ್ತೀವಿ. ಆದ್ರೆ ಆ ಮರ ಮಾತ್ರನ ಅದಕ್ಕೆ ಸಿಡಿಲು ಗುಡುಗು ಮಳೆ ಬಂದ್ರೆ ಓಡೋಗುತ್ತಾ? ಹಾಗೇ ನಿಂತಿರುತ್ತೆ ಅದು. ಮರಕ್ಕೆ ಮನೆ ಇಲ್ಲ, ಮಲಗಲು ನೆಲೆ ಇಲ್ಲ, ನಿಂತ ನೆಲೆಯಲ್ಲೇ ಸಂತಸವ ಬೀರುವುದು. ನಿಂತ್ಕೊಂಡಲ್ಲೇ ಸಂತಸವ ಬೀರುತ್ತೆ. ಗಾಳಿ ಮಳೆ ಚಳಿ ಇಲ್ಲದೆ ಅಂದಾಗೆ ತನ್ನ ಕಾರ್ಯವನ್ನ ಮಾಡ್ತಾ ಇದೆ ಮರಗಿಡಗಳು. ಎಲ್ಲ ಎಲ್ಲ ಪಡೆದಿಹ ಮನುಜ ಮರಕ್ಕೇನು ಕೊಡಲಿಲ್ಲ. ಎಲ್ಲವೂ ನಮ್ಗೈತೆ, ಮರಕ್ಕೇನು ಕೊಟ್ವಿ ಮಕ್ಕಳೇ? ಇಲ್ಲೊಂದು ಮರ ಐತೆ, ಯಾರು ಗೊಬ್ಬರ ಹಾಕಿದ್ವಿ ತಂದು ಹಾಕಿದ್ದೀರಾ? ಯಾರಾದ್ರೂ ಯೂರಿಯಾ ಗೊಬ್ಬರ ಹಾಕಿದ್ದೀರಾ? ಸಕಾಲಕ್ಕೆ ನೀರು ಹಾಕಿದೀವಾ? ಆದ್ರೆ ಹುಣಸೆಕಾಯಿ ಮಾತ್ರ ಬಡಿತೀವಿ. ಏ ಬರ್ರ ಹುಣಸೆ ಹಣ್ಣು ಬಂದು ಮಾಗಿದೆ ಬಡಿಯೋಣ ಅಂತೀವಿ. ಹೌದಲ್ಲ ಮಕ್ಕಳೇ? ಹುಣಸೆ ಹಣ್ಣು ಮಾತ್ರ ಬಡಿತೀವ ಇಲ್ಲ? ಯಾರಿಗೂ ಕೊಡಲ್ಲ, ಉದುರಿದ್ರು ಹಾತ್ಕೊಂಡು ಹೋಗ್ಬಿಡ್ತೀವಿ. ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ. ಕರೆಕ್ಟು. ಈ ಮರ ಗೊಬ್ಬರ ಹಾಕ್ಲಿಲ್ಲ, ಯೂರಿಯಾ ಹಾಕ್ಲಿಲ್ಲ, ನೀರು ಹಾಕ್ಲಿಲ್ಲ, ಆದ್ರೆ ನೋಡು ಕೊಡುವುದನ್ನ ಬಿಟ್ಟೈತಾ? ಕೊಡುವುದನ್ನ ಬಿಟ್ಟೈತಾ? ಇಲ್ಲ. ಮಡದಿಗೊಂದು ಹೂವ ಮುಡಿಸಿ ಮಗುವಿಗೊಂದು ಹಣ್ಣು ತಿನ್ನಿಸಿ. ಆ ಗಿಡದಾಗ ಒಂದು ಹೂ ಕಿತ್ಕೊಂಡು ಹೋಗ್ತಾರೆ, ಯಾವುದು ಸಂಪಿಗೆ ಗಿಡ, ಹೂವು ಬಿಟ್ಟೈತಾ ನೋಡ್ತಾರೆ, ಹೂ ಬಿಟ್ಟದಕ್ಕೆ ಕಿತ್ಕೊಂಡೋಗಿ ಹೆಂಡ್ತಿ ಕೊಡ್ತಾರೆ. ಹೌದಲ್ಲ ಮಕ್ಕಳೇ? ಮಗುವಿಗೊಂದು ಹಣ್ಣು ಕಿತ್ಕೊಂಡೋಗಿ ಕೊಡ್ತೀವಿ. ಮನೆಗೆ ಒಂದು ತೊಲೆಯನ್ನಿಟ್ಟು ಸೂರು ಕಟ್ಟಿದೆವು. ಕೊನೆಗೆ ಬೇಜಾರಾದಾಗ ಅದನ್ನೇ ಕಡಿದು ಬಿಟ್ಟು ಒಂದು ಸೂರು ಅಂದ್ರೆ ಮನೆ, ಮನೆಗೆ ಒಂದು ತೊಲೆಯನ್ನಾಗಿ ಬಳಸ್ಕೊಳ್ತೀವಿ. ಕೊನೆಗಡಿಗೆ ಮಾಡಿ ತಿನ್ನುವ, ಕೊನೆಗೆ ಅದು ಅಲ್ಲ ಅಂದ್ರೆ ಅದು ವೇಸ್ಟ್ ಆಗಿರುತ್ತಲ್ಲ ಈ ಮುಟ್ಟು ಮಾಡಿದ ಮೇಲೆ ಮನೆಗೆ, ಅದನ್ನ ತಗೊಂಡೋಗಿಬಿಟ್ಟು ಒಲೆಗೆ ಇಡ್ತೀವಿ. ಅನ್ನ ಬೆಂದದ್ದು ಯಾತ್ರಿಂದ? ಮರದಿಂದ. ಮಕ್ಕಳೇ, ಎಂಥ ಒಳ್ಳೆ ಬಾಳಿನುದ್ದಕ್ಕೂ ಫಲವ ಕೊಟ್ಟೆ ಮರವ ನೀನು ಸುಟ್ಟು. ಮರವನ್ನ ಸುಟ್ಟು ಸುಟ್ಟು ಏನ್ ಮಾಡಿದೆ? ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದೀವಿ, ಕಡಿತೀವಿ, ತೊಲೆ ಮಾಡ್ತೀವಿ, ಹಣ್ಣು ಹಂಪಲ ಕಿತ್ಕೊಳ್ತೀವಿ, ಎಲೆಗಳನ್ನ ತೆಗೆದುಕೊಂಡು ಹೋಗ್ತೀವಿ. ತಿಂದೆ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವನ್ನಿಟ್ಟು. ಮಕ್ಕಳೇ, ನಾವು ಸಂಪೂರ್ಣ ಅದರ ಉಪಯೋಗವನ್ನ ಪಡ್ಕೊಂಡಿದ್ದೀವಿ. ಮರದಿಂದ, ಬೇರಿನಿಂದ, ಹಣ್ಣು ಹಂಪಲ, ಸೊಪ್ಪು, ಸೆದೆ ಮತ್ತೆ ತೊಗಟೆ ಎಲ್ಲವೂ ಬಳಸ್ಕೊಂಡಿದ್ದೀವಿ. ಮತ್ತೆ ನೀನೇನ್ ಕೊಟ್ಟೆ? ಹೋಗ್ಲಿ ಬಿಡು, ಇಡೀ ಮರವನ್ನೇ ಸುಟ್ಟಾಕಿದೀಯ. ಮರವಾ, ನೀನು ಮತ್ತೆ ಒಂದು ಮರವನ್ನ ನೆಡು. ಏನಾಗುತ್ತೆ? ಮತ್ತೆ ಒಂದು ಮರವನ್ನ ನೆಡು ನೀನು. ಮತ್ತೆ ಗಿಡವ ನೆಟ್ಟು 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 ಬೆಳೆಸಿದರೆ ಒಂದೊಂದು ಮರವನ್ನು ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು ನಿನ್ನ.
ಮತ್ತೆ ಮತ್ತೆ ನೆಡಬೇಕಾಗುತ್ತೆ. ಅಟ್ಲೀಸ್ಟ್ ಮನುಷ್ಯ ಹಾಳು ಮಾಡೋದೊಂದೇ ಕಲ್ತಿರೋದು, ಮರಗಳನ್ನ ನೆಡೋದು ಕಲ್ತಿಲ್ಲ, ಸಸಿಗಳನ್ನ ನೆಡಬೇಕಾಗುತ್ತೆ ಮಕ್ಕಳೇ. ಅದನ್ನ ಕಲ್ತ್ಕೊಳ್ರಿ. ನಾವು ದಿನಾ ಒಂದು ಕಡಿತಲೇ ಹೋದ್ರೆ ಮರಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಮೊದಲ ಮಕ್ಕಳೇ, ಒಂದು ಹುಣಸೆ ಗಿಡವನ್ನ ಕಡಿದ್ರೆ ಅದು ಎಷ್ಟು ಹುಣಸೆ ಹಣ್ಣು ಹೋಯ್ತು, ನಮಗೆ ಲಾಸ್ ಆಯ್ತು, ಲಾಸ್ ಆಯ್ತಾ ಇಲ್ವಾ? ಹೀಗೆ ಹಸಿರನುಳಿಸದೆ ಮನುಜನುಸಿರು ಉಳಿಯುವುದಿಲ್ಲ. ನೋಡಿ ಪ್ರಾಸ ಎಷ್ಟು ಚೆನ್ನಾಗಿದ್ದಾವ. ಹಸಿರನುಳಿಸದೆ, ಹಸಿರು ಅಂದ್ರೆ ಪರಿಸರ, ಹಚ್ಚ ಹಸಿರಿಂದ ಕೂಡಿರ್ತಕ್ಕಂಥದ್ದು ಪರಿಸರವನ್ನ ಉಳಿಸಿರಿ, ಇಲ್ಲ ಉಳಿಸದೆ ಹೋದ್ರೆ ಮನುಜನುಸಿರು ಉಳಿಯುವುದಿಲ್ಲ. ಒಳ್ಳೆಯ ಆಕ್ಸಿಜನ್ ಹೆಂಗ್ ಸಿಗುತ್ತೆ ನಮಗೆ? ನೋಡಿ, ಒಂದೆರಡು ಮರ ಗಿಡ ಇರೋದಕ್ಕೆ ಕುತ್ಕೊಂಡಿದೀವಲ್ವೇ ಇಲ್ಲಿ ನೆಮ್ಮದಿಯಾಗಿ, ಇಲ್ಲಿ ಇಷ್ಟೊತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದೇ ಆ ಬಿಸಿಲಲ್ಲಿ ಕುತ್ಕೊಂಡಿದ್ರೆ, ನಾನು ಎಷ್ಟೋ ಸರಿ ಬಂದ ನೋಡ್ಕೊಳ್ತೀನಿ, ನಮ್ಮ ಶಾಲೆಗೆ ಶಾಮಿಯಾನನೇ ಬೇಡ, ಒಂದೆರಡು ಮೂರು ಗಿಡ ಇಡೀ ಶಾಲೆಗೆ ತಂಪಾಗಿದೆ. ಹೌದಲ್ಲ ಮಕ್ಕಳೇ? ಇದೇ ಇಲ್ವಾ? ನೋಡಿ, ಇವಕ್ಕೆ ನಾನೇನು ಕೊಡ್ತೀವಿ? ನೀರು ಹಾಕ್ಬೇಕಾಗತ್ತೆ ಮಕ್ಕಳೇ. ಹೀಗೆ ಒಬ್ಬೊಬ್ಬರೊಂದು ಗಿಡವ ನೆಟ್ಟರೆ ಸಾಕು, ಪರಿಸರದ ಬದುಕಿಗೆ ಕೈ ಹಿಡಿಯಬೇಕು. ನಾನು ನಿನ್ನೆ ಹೇಳಿದ್ದೆ ಅಲ್ಲದೆ, ಒಬ್ಬೊಬ್ಬ ಒಂದೊಂದು ಗಿಡವನ್ನು ಬೆಳೆಸ್ತೀರಲ್ವ ಮಕ್ಕಳೇ? ನೀವೆಲ್ಲನೇ ಬೆಳೆಸ್ರಿ ಮಕ್ಕಳೇ, ಶಾಲೆಯಲ್ಲಿ ಅಂತ ಅಲ್ಲ. ಬೆಳೆಸ್ತೀರಾ? ಬೆಳೆಸ್ತೀರಾ? ಖಂಡಿತ. ನಾನು ಸಹ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ನಮ್ಮ ಹೊಲಕ್ಕೆ ಹೋಗಿದ್ದೆ ಮಕ್ಕಳೇ ಮೊನ್ನೆ, ಅಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಅದು ನೆನಪು ಬಂತು ಈಗ. ಏನು ಅಂತಂದರೆ ಅದ್ರ ಕತೆ, ನಾನು ಚಿಕ್ಕವಳಾಗಿದ್ದಾಗ ನಮ್ಮ ತಂದೆಯವರು ಸುಮಾರು ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ ಇತ್ತು. ನಾವು ಮದುವೆ ಆಗಿ ಬಂದ್ಮೇಲೆ ಅವ್ರ ಮನೆಗೆ ಹೋಗ್ತಿದ್ವಿ, ಕಾಯಿ ತರ್ತಿದ್ವಿ. ಅವ್ರ ಮನೆಗೆ ಹೋಗ್ತಿದ್ವಿ, ಕಾಯಿ ತರ್ತಿದ್ವಿ. ನಾವು ಹೋಗಿ ಹಿಂಗೆ ಗೋಣಿ ಚೀಲ ಹಿಡ್ಕೋಬೇಕಾಗಿತ್ತು ಮಕ್ಕಳು. ಅಲ್ಲಿ ಎಷ್ಟು ಬೇಕಾದ್ರೂ ಆ ಗೋಡನ್ನೇ ಕಾಯಿ ಇರೋವು ಮಕ್ಕಳೇ. ನಾನೊಂದಿನ ಯೋಚನೆ ಮಾಡಿದೆ, ಒಂದಿನ ಯೋಚನೆ ಮಾಡಿಬಿಟ್ಟೆ ಮಕ್ಕಳೇ, ಏನು ನಾವ್ ಯಾಕೆ ಹಿಂಗೆ ಇವ್ರ ಮನೆ ಒಂದು ಕಾಯಿಗೆ ಚೀಲ ಹಿಡ್ಕೊಂಡು ನಿಂತ್ಕೋಬೇಕು, ಅವ್ರು ಎಷ್ಟೋ ತಗೊಂಡೋಗ್ರಿ ಅಂತ, ನಮ್ದೇ ತವ್ರ ಮನೆ ಅಲ್ವಾ. ಒಂದು ಹೊಳೆಯಿತು ತಲೆಯಲ್ಲಿ, ನಾವು ಏನಾದರೂ ಮಾಡಿ ನಾವು ತೆಂಗಿನಕಾಯಿ ಪಾಪ ನಮ್ಮ ಮೈದಿನ ಕೊಡಬೇಕಾಗಿತ್ತು, ಸಂಬಂಧಿಕರಿಗೆ ಕೊಡಬೇಕಾಗಿತ್ತು. ಒಂದು ಯೋಚನೆ ಮಾಡಿದೆ, ಇಲ್ಲ ನಾವು ತೆಂಗಿನ ಮರಗಳನ್ನು ಬೆಳೆಸ್ಬೇಕಂತ. ಮಕ್ಕಳೇ, ಜಾಸ್ತಿ ಹೊತ್ತು ಮಾತಾಡಕ್ಕೆ ತಗೊಳ್ಳೋದಿಲ್ಲ. 120 ತೆಂಗಿನ ಗಿಡವನ್ನ ಬೆಳೆಸಿ ಮನೆ ವಿಡಿಯೋ ಹಾಕ್ತೀನಿ, ಮತ್ತೆ ನಾನು ಇದಕ್ಕೆ ನಿಮಗೆ ತೋರಿಸ್ತೀನಿ. ಅಲ್ಲಿ ಮೊನ್ನೆ ಹೋಗಿದ್ದೆ ಮಕ್ಕಳೇ, ಹೋಗಿ ಎಳನೀರನ್ನ ಕೊಚ್ಕೊಂಡು ಕುಡಿಬೇಕಾದ್ರೆ ಆ ವಿಡಿಯೋ ಮಾಡಿದ್ದೀನಿ ನಾನು. ಅದರ ಒಂದು ಹಿನ್ನೆಲೆ ಏನು ಅಂತಕ್ಕಂಥದ್ದು, ನೂರಾರು ಜನಗಳು ಎಳ್ನೀರು ಕೊಡ್ಬೋದು ಇವತ್ತು ಮಕ್ಕಳೇ. ಆ ತೃಪ್ತಿ ನನಗಿದೆ. ಆ ಕಥೆಯನ್ನು ನಿಮಗೆ ಹೇಳ್ತೀನಿ ಮತ್ತು ವಿಡಿಯೋವನ್ನು ಶಾಲೆಯಲ್ಲಿ ತೋರಿಸ್ತೀನಿ. ಹೀಗೆ ಮನೆಗೊಂದು ಮರದಂತೆ ಊರಿಗೊಂದು ವನ, ಮನೆಗೊಂದು ಮರ ಊರಿಗೊಂದು ವನ. ವನ ಅಂದ್ರೇನು? ಕಾಡು. ಹೀಗೆ ಒಬ್ಬೊಬ್ಬ ಮನುಜರಿಗೊಂದು ಮರದಂತೆ, ಒಂದೊಂದು ಊರಿಗೊಂದು ಹತ್ತಾರು ಮರದಂತೆ ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ. ಖಂಡಿತ ಪರಿಸರ ರಕ್ಷಣೆ ಮಾಡ್ಬೋದಲ್ವಾ? ಒಂದೊಂದು ಮರ, ನಿಮ್ಮ ಮನೆಗೊಂದು ಮರ ಅಂದರೆ ಊರಲ್ಲಿ ಎಷ್ಟು ಊರು, ಒಂದು 800 ಮನೆ ಇದ್ರೆ 800 ಮರ ಆಯಿತು. ನಮ್ಮದೇ ಒಂದು ಕಾಡು ಅಲ್ವಾ ಮಕ್ಕಳೇ ಅಂತ ಹೇಳ್ತಾ, ಎಷ್ಟು ಹೇಳಿದ್ರು ಸಾಲದು ಬರುತ್ತೆ ಪರಿಸರದ ಬಗ್ಗೆ ಅಂತ ಹೇಳ್ತಾ, ಒಳ್ಳೆಯ ಕವನವನ್ನು ಹುಡುಕಿ ಕೊಟ್ಟಿರ್ತಕ್ಕಂಥ ಮೇಡಮ್ರಿಗೆ ಧನ್ಯವಾದಗಳನ್ನು ಅರ್ಪಿಸಿ. ಒಳ್ಳೆಯ ಅವ್ರಿಗೊಂದು ಚಪ್ಪಾಳೆ.